ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿರೋ ತಮ್ಮ ಮೀಡಿಯಂ ಇರ್ತಾರೆ ಎಲ್ಲರಿಗೂ ಸ್ಟೇಜ್ ಮೇಲೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ನೀವು ಮಾತಾಡಿ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಮೂವಿ ಇದೇ ತಿಂಗಳು ಇಪ್ಪತ್ತೆಂಟನ ರಿಲೀಸ್ ಆಗ್ತದೆ ಅದಕ್ಕೂ ನಿಮ್ಮೆಲ್ಲರೂ ಸಪೋರ್ಟು ಬೇಕರು ಹೇಳಿ ಸ್ವಲ್ಪ ಸರ್ ಸಿನ್ಮಾ ಬಂದ್ಬಿಟ್ಟು ಒನ್ ನೈಟ್ ನಡೆಯೋಂಥ ಸ್ಟೋರಿ ಈವ್ನಿಂಗ್ ಸಿಕ್ಸಿಂದ ಮಾರ್ನಿಂಗ್ ಸಿಕ್ಸ್ವರೆಗೂ ನಡೆಯುತ್ತೆ ಒಳ್ಳೆ ಆ್ಯಕ್ಷನ್ ಥ್ರಿಲ್ಲರ್ ಮೂವಿ ಇದೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಥೇಟ್ರ್ ಬಂದು ನೋಡಬೇಕಂತ ಬಡ್ಕೊಂತೀವಿ ಸೊ ಎಫ್ ಐ ಆರ್ ಅಂದ್ರೆ ಅದ್ರ ಸುತ್ತು ಸ್ಟೋರಿ ನಡೆಯುತ್ತೆ ಅದಕ್ಕೋಸ್ಕರ ಎಫ್ ಐ ಆರ್ ಅಂತ ಇಟ್ಟಿದ್ದೀವಿ ಸಿಕ್ಸ್ ಟು ಸಿಕ್ಸ್ ಅಂದ್ರೆ ಈವ್ನಿಂಗ್ ಸಿಕ್ಸ್ ಇಂದ ಮಾರ್ನಿಂಗ್ ಸಿಕ್ಸ್ ವರ್ಕ್ ನಡೆಯೋದರಿಂದ ಅದಕ್ಕೆ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಅಂತ ಇಟ್ಟಿದ್ದೀವಿ ನಿಮಗೆ ಫಿಲಮ್ ಬಗ್ಗೆ ಏನು ಹೇಳ್ಬೇಕಂತಿಲ್ಲ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಆಕ್ಷನ್ ಫಿಲಮು ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿಕೊಡ್ಬೇಕು ಎಲ್ಲರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಯಶ ಆ್ಯಂಡ್ ಎಲ್ರಿಗೂ ಥ್ಯಾಂಕ್ಸ್ ಇಲ್ಲಿ ಬಂದಿದ್ದಕ್ಕೆ ಆ್ಯಂಡ್ ವೆಯ್ಟ್ ಮಾಡಿದ್ದಕ್ಕೆ ಸಾರಿ ಫಾರ್ ದ ಲೇಟ್ ಆ್ಯಂಡ್ ಎಲ್ಲರೂ ಆ್ಯಸ್ ಯೂಶ್ವಲ್ ನಾನು ಹೇಳೋದೊಂದೇ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ನಾನು ಇದ್ರಲ್ಲಿ ಸೆಕೆಂಡ್ ಲೀಡಾಗಿ ಮಾಡಿದ್ದೇನೆ ಆ್ಯಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು ಮಾಸ್ಟ್ರು ಹಾಂ ಇದ್ರಲ್ಲಿ ಆ್ಯಕ್ಷನ್ಸ್ ಮಾಡಿದ್ದೀನಿ ಸೊ ಥ್ಯಾಂಕ್ ಯು ಸೋ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಗಿವಿಂಗ್ ಮೀ ದಿಸ್ ಆಪರ್ಚುನಿಟಿ ಯಾಕಂದರೆ ಫಸ್ಟ್ ಟೈಮ್ ನಾನು ಫೈಟ್ ಮಾಡ್ತಿದ್ದೀನಿ ಫೈಟ್ ಬಗ್ಗೆ ನನಗೂ ಯಾವ ಐಡಿಯಾನೂ ಇಲ್ಲ ಬಟ್ ಸಡನ್ಲಿ ಫೈಟ್ ಮಾಡಿಸಿದ್ದಾರೆ ಸೊ ಸರ್ ತುಂಬಾ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆಂಡ್ ಡೈರೆಕ್ಟರ್ ಸರ್ಗೂ ಥ್ಯಾಂಕ್ಸ್ ಆ್ಯಂಡ್ ಪ್ರೊಡ್ಯೂಸರ್ ಅನ್ ಮ್ಯಾಮನ್ ಸರ್ಗೂ ತುಂಬಾ ಥ್ಯಾಂಕ್ಸ್ ಒಂದು ಒಳ್ಳೆ ಟೈಟ್ಲ್ ಸಿಕ್ಸ್ ಟು ಸಿಕ್ಸ್ ಅದು ಆ್ಯಕ್ಚುಲಿ ಸಿಕ್ಸ್ ಪಿ ಎಂ ಟು ಸಿಕ್ಸ್ ಎಮ್ ಅಂತ ಹಾಕಿದ್ರೆ ಚೆನ್ನಾಗೋದು ನನ್ನ ಒಪಿನಿಯನ್ ಯಾಕಂದ್ರೆ ಬೆಳಗ್ಗೆಯಿಂದ ಸಿಕ್ಸ್ ಸಾಯಂಕಾಲ ಸಿಕ್ಸ್ ಸ್ವಲ್ಪ ಕನ್ವ್ಯೂಸ್ ಆಯ್ತು ಬಟ್ ಎನಿ ಹೌ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಒಂದು ಒಳ್ಳೆ ಟೈಟ್ಲ್ ಆಮೇಲೆ ಕಥೆಗಳು ತುಂಬಾ ಚೆನ್ನಾಗಿದೆ ನಾನು ಇದರಲ್ಲಿ ಒಂದು ಎರಡು ಆ್ಯಕ್ಷನ್ ಮಾಡಿದೀನಿ ರಾಘವ್ರದ್ದು ಹಲವಾರು ಸಿನಿಮಾಗಳು ಮಾಡಿದ್ದೀನಿ ಅವ್ರದ್ದು ಆ್ಯಕ್ಷನಲ್ ಟೈಮಿಂಗು ಆಮೇಲೆ ಅವ್ರ ಡೆಡಿಕೇಶನ್ ನಂಗೆ ಭಾಳ ಇಷ್ಟ ಆಗುತ್ತೆ ಸೊ ತುಂಬ ಚೆನ್ನಾಗಿ ಮಾಡಿದ್ರು ಸೂಪರ್ ಅವರೇ ಭಾಳ ಖುಷಿ ಆಯ್ತು ಸೊ ಎಕ್ಸ್ಟಾಡಾಗಿ ಆ್ಯಕ್ಷನ್ ಮಾಡ್ತಾರೆ ಸೊ ವೆರಿ ನೈಸ್ ಆ ಬಾಡಿ ಲ್ಯಾಂಗ್ವೇಜು ನಾನು ಏನು ಅನ್ಕೊತೀನಿ ಆ ಥರ ಆ್ಯಕ್ಷನ್ಸ್ ಬರುತ್ತೆ ಸೊ ನೈಟ್ ಎರಡು ಆ್ಯಕ್ಷನ್ ಮಾಡಿದ್ದೀನಿ ಎರಡು ನೈಟ್ ಎಫೆಕ್ಟೆ ತುಂಬ ಚೆನ್ನಾಗಿತ್ತು ನಮ್ಮ ಶಟ್ರು ಸೂಪರ್ ಆಗಿ ಮಾಡಿದ್ರು ಅವರು ಕೂಡ ಅವರು ಒಂದು ಕಳನಾಳನಟನಾಗಿ ಮಾಡಿದ್ರು ಅವ್ರನ್ನ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ಚೆನ್ನಾಗಿ ಒಳ್ಳೆ ಪ್ರತಿಭಾವಂತ ನಟ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ವೆರಿ ನೈಸ್ ಶತ್ರು ನಿಮ್ಗೆ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೇದಾಗಲಿ ರಮಣ ಅವರು ಈ ಸಿನಿಮಾ ಡೈರೆಕ್ಷನ್ ಮಾಡಿದಾರೆ ಸೊ ಅವ್ರಿಗೂ ಗುಡ್ ಕೇಳ್ತಾ ಹೇಳ್ತಾ ಒಂದು ಒಳ್ಳೆ ಕಂಟೆಂಟ್ ಇರೋಂಥ ಸಿನ್ಮಾ ಸೊ ಒಂದು ಒಳ್ಳೆ ಆಕ್ಷನ್ ಥ್ರಿಲ್ಲರ್ ಕುಟುಂಬ ಸಮೇತ ನೋಡುವಂತ ಸಿನ್ಮಾ ಈ ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಈ ತಂಡಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಬೋದು ಸೊ ಒಳ್ಳೊಳ್ಳೆ ಕಲಾವಿದರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ ನಮ್ಮ ನಾಗೇಂದ್ರ ಒಳ್ಳೆ ಪಾತ್ರ ಮಾಡಿದ್ದಾರೆ ಆ ಶೆಟ್ರು ಇದಾರೆ ನಮ್ಮ ವಿಜಯ ರಾಘವೇಂದ್ರ ಅವರು ಅವರ ಪಾತ್ರಗೆ ಹಂಗೆ ಆಳದಲ್ಲಿ ಇಳಿದು ಬಿಡ್ತಾರೆ ಆ ಪಾತ್ರ ಯಾವುದೇ ಇದ್ರು ಅವರು ಬಹಳ ಖುಷಿ ಆಗುತ್ತೆ ಎಷ್ಟು ಸೀರಿಯಸ್ ಆಗಿರ್ತಾರೆ ಶೂಟಿಂಗ್ ಟೈಮ್ ಅಲ್ಲಿ ಆ ಪಾತ್ರಕ್ಕೆ ಆ ಆ ಅದಕ್ಕೆ ಒಂದು ನ್ಯಾಯ ಕೊಡ್ತಾರೆ ಸೊ ಸೂಪರ್ ಸೊ ಒಳ್ಳೆ ಒಳ್ಳೆ ಡೆಡಿಕೇಶನ್ ಆರ್ಟಿಸ್ಟ್ ಬಹಳ ಖುಷಿ ಆಯ್ತು ನನಗೆ ಇವ್ರ ಜೊತೆ ಕೆಲಸ ಮಾಡಿದೆ ಒಂಥರ ಖುಷಿ ಸೊ ಇಡೀ ತಂಡ ಒಂದು ಒಳ್ಳೆ ಫೈರ್ ಇರುವಂತ ಒಂದು ತಂಡ ಈ ತಂಡಕ್ಕೆ ಒಳ್ಳೆಯದಾಗ್ಲಿ ನಮ್ಮ ಪ್ರೊಡ್ಯೂಸರ್ ಕಡೆಯೂ ಒಳ್ಳೆ ಸಪೋರ್ಟಿವ್ ರಮೇಶ್ ಅವರು ತುಂಬಾ ಸಪೋರ್ಟಿವ್ ಆಗಿ ನನಗೆ ಪ್ರೋತ್ಸಾಹ ಕೊಟ್ಟರು ಈ ಒಂದು ಸಿನಿಮಾ ಆಕ್ಷನ್ ಹೈಲೈಟ್ ಆಗಿದೆ ಸಿನಿಮಾನು ಸೂಪರ್ ಆಗಿ ಬಂದಿದೆ ಈ ಸಿನಿಮಾನ ನಮ್ಮ ಜನತೆ ಸೂಪರ್ ಹಿಟ್ ಮಾಡಿ ಈ ಒಂದು ತಂಡಕ್ಕೆ ಒಳ್ಳೆ ಹೆಸರು ತಂದ್ಕೊಳ್ಳಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಹಿಂದ್ ಜೈ ಕರ್ನಾಟಕ ಎಲ್ರಿಗೂ ನಮಸ್ತೆ ಆ್ಯಕ್ಚುಲಿ ಮಾಸ್ಟರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ ನಮ್ದೇನು ಉಳಿಸಿಲ್ಲ ಅವರೇ ಎಡಿಟ್ ಮಾಡಿ ಟ್ರಿಮ್ ಮಾಡಿ ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಟ್ಟಾರೆ ನಂದು ಆ್ಯಕ್ಚುಲಿ ಒಂದೇ ಒಂದು ಸೀನು ಒಂದು ಲಾಯರ್ ಪಾತ್ರ ಮಾಡಿರೋದು ಅದು ಆ್ಯಕ್ಚುಲಿ ಇರಲಿಲ್ಲ ನಾನು ಒಂದು ಅವತ್ತು ನೈಟ್ ಶೂಟ್ಗೆ ಹೋಗಬೇಕಿತ್ತು ಔಟ್ಡೋರು ಹಾಗಾಗಿ ಡೈರೆಕ್ಟ್ರು ಒಂದು ಸೀನ್ ಇದೆ ಮಾಡಿಬಿಟ್ಟು ಹೋಗಿ ಅಂದರು ಪರವಾಗಿ ಒಂಬತ್ತು ಗಂಟೆಗೆ ಬಿಟ್ಕೊಡ್ತೀನಿ ಅಂದರು ಬಟ್ ನೋಡಿದ್ರೆ ನನಗೆ ಒಂದುವರಿಗೆ ಬಿಟ್ಕೊಟ್ರು ನೈಟು ನಾನು ಅಲ್ಲಿಂದ ನೈಟು ಇನ್ನೊಂದು ಶೂಟ್ಗೆ ಹೋಗಿ ಬೆಳಗ್ಗೆ ಜಾಯಿನ್ ಆಗಬೇಕಿತ್ತು ಬಟ್ ಒಂದು ಜರ್ನಿ ಚೆನ್ನಾಗಿತ್ತು ಎಫ್ ಐ ಆರ್ದು ಹೇಗೆ ಸಿಕ್ಸ್ ಟು ಸಿಕ್ಸ್ ಅಂತ ಇದೆ ಒಂದು ರಾತ್ರಿ ನಡೆಯುವಂಥ ಕತೆ ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಆಲ್ಮೋಸ್ಟ್ ಎಡಿಟಿಂಗ್ ಕೂಡ ನೈಟೇ ಆಗಿದ್ದು ತುಂಬಾ ರಫ್ ಕಟ್ ಎಲ್ಲ ಮಾಡಿ ಆದಮೇಲೆ ನಾವು ಫೈನಲ್ ಏನು ಡಬ್ಬಿಂಗ್ ಆದಮೇಲೆ ಟ್ರಿಮ್ಮಿಂಗ್ ಮಾಡ್ತೀವಿ ಅದೆಲ್ಲ ನೈಟ್ ಹೊತ್ತನೆ ಮಾಡಿದ್ದು ಇನ್ಫ್ಯಾಕ್ಟ್ ನಮಗೆ ಸ್ಟುಡಿಯೋನು ಆ ಟೈಮಿಗೆ ಸಿಗ್ತಾಯಿತ್ತು ಹಾಗಾಗಿ ನೈಟೇ ಮಾಡ್ತಿದ್ವಿ ಬಟ್ ಪೇಮೆಂಟ್ ಎಲ್ಲ ಡೇನೆ ಮಾಡ್ತಾ ಇದ್ರು ಪ್ರೊಡ್ಯೂಸರು ಹಾಂ ರಿಲೀಸು ಡೇನೆ ನೈಟ್ ಶೋನು ಇರುತ್ತೆ ಈ ಇದರಲ್ಲಿ ಏನಂದರೆ ಟಾಕಿ ಒಂದಷ್ಟು ಪೋರ್ಷನ್ ಅಂದರೆ ಆಕ್ಷನ್ ಪೋರ್ಷನ್ಸೇ ಜಾಸ್ತಿ ಈ ಸಿನಿಮಾದಲ್ಲಿ ಅಂದರೆ ಒಂದು ಹೋಗುತ್ತೆ ಒಂದು ಫಾಸ್ಟ್ ಗೋಯಿಂಗ್ ಇರಬೇಕು ಎಲ್ಲೂ ನಮಗೆ ಒಂದು ಲ್ಯಾಕ್ ಅನ್ನು ಫೀಲ್ ಇರಬಾರ್ದು ಆ ಟೆನ್ಷನ್ ಕ್ರಿಯೇಟ್ ಮಾಡಬೇಕು ಆಮೇಲೆ ಆ ಒಂದು ಏನು ಹೀರೋ ಕ್ಯಾರೆಕ್ಟರ್ ಇದೆ ಆ ಒಂದು ಟೆನ್ಷನ್ ಬಿಲ್ಡಪ್ ಆಗುತ್ತೆ ಒಂದು ಒಂದು ಇನ್ಸಿಡೆಂಟ್ ಆಗುತ್ತೆ ಆ ಇನ್ಸಿಡೆಂಟ್ನ ಎಲ್ಲಾನು ಒಂದು ಹರ್ಡಲ್ಸ್ ನ ದಾಟಿ ಬರಬೇಕು ವಿಜಯ ರಾಘವೇಂದ್ರ ಅವರು ಆ ಒಂದು ಪಾತ್ರ ಆ ಟೆನ್ಸ್ ಏನಿದೆ ಸಿನಿಮಾ ಬಿಗಿನಿಂಗ್ ಇಂದ ಕೊನೆಗೂ ಅದು ಹಾಗೇ ಕ್ಯಾರಿ ಥ್ರೂ ಮಾಡಿದ್ದಾರೆ ಪ್ರಾಜೆಕ್ಟಿಗೆ ಕೇಶವ್ ಮುಖಾಂತರ ರಮಣ ಸಾರಿಗೆ ಫ್ರೆಂಡ್ ಅದೆ ಹಾಗೆ ಇದಕ್ಕೆ ಕಾಶ್ನಿಂಗ್ ಅದೇ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಖುಷಿ ಆಗ್ತಿದೆ ಯಾಕಂದ್ರೆ ಇತ್ತೀಚೆಗೆ ಮ್ಯಾಕ್ಸ್ ಮೂವಿ ಕೂಡ ಅಷ್ಟೇ ಒಂದು ರಾತ್ರಿ ನಡೆಯುವಂಥ ಕಥೆ ಆ ಮೂವಿನ ನೋಡಿ ಎಲ್ಲರೂ ಖುಷಿ ಪಟ್ರು ಮೂವಿನ ಗೆಲ್ಸಿದ್ರು ಆ ಒಂದು ಯಶಸ್ಸು ಈ ಮೂವಿಗೂ ಸಿಗ್ಲಿ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ ವಿಜಯ ರಾಘವೇಂದ್ರ ಸಹ ಜೊತೆಗೆ ನಾನು ಯಾವ ಮೂವಿನ ಮಾಡಿರ್ಲಿಲ್ಲ ಇದೇ ಫಸ್ಟ್ ಮೂವಿ ಅದು ಕೂಡ ಫೈಟಿಂಗ್ ಸೀಕ್ವೆನ್ಸ್ ಜೊತೆಗೆ ಸ್ಟಾರ್ಟ್ ಆಗಿಬಿಡ್ತು ಆ ತರ ಮಾಸ್ಟ್ ಮಾಸ್ಟ್ರು ಜೊತೆಗೂ ಇದು ಫಸ್ಟ್ ಮೂವಿ ಎಲ್ಲಾ ಮಾಸ್ಟರ್ ಜೊತೆ ಕೆಲಸ ಮಾಡಿದೆ ತ್ರಿಣಮಂಜು ಸರ್ ಹಂಗೆ ಸಿಕ್ಕಿರ್ಲಿಲ್ಲ ಈ ಮೂವಿ ಎಲ್ಲ ಒಂದು ಕನ್ಸು ನನ್ಸಾಯ್ತು ಹಾಗೆ ಎಲ್ಲ ನಾಗೇಂದ್ರ ಅವ್ರ ಜೊತೆಗೆ ತುಂಬಾ ಮಿಸ್ ಮಾಡ್ತಾ ಬರ್ತಿದೀನಿ ನಾನು ಕಾಂಬಿನೇಷನ್ ಯಾವುದು ಸಿಕ್ಕಿಲ್ಲ ಇದುವರೆಗೂ ನಾವಿಬ್ಬರು ಇದ್ದೀವಿ ಒಂದೇ ಮೂವಿಯಲ್ಲಿ ಬಟ್ ಕಾಂಬಿನೇಷನ್ ಇಲ್ಲ ಆದಷ್ಟು ಬೇಗ ಸಿಗ್ಲಿ ಅಂತ ಕೇಳ್ಕೊತೀನಿ ಹಾಗೆ ಈ ಮೂವಿ ಆದ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ ಇದೇ ಫೆಬ್ರಿ ಇಪ್ಪತ್ತೆಂಟಕ್ಕೆ ಬರ್ತಾ ಇದೀವಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಥ್ಯಾಂಕ್ ಯು ಎಫ್ ಐ ಆರ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದು ನಮ್ಮ ರಮಣ್ ಸಿಕ್ಕಿದ ಆ ಸ್ಟೋರಿ ನಮಗೆ ತುಂಬಾ ಇಷ್ಟ ಆಯಿತು ಸೊ ನಮ್ಮ ಪ್ರೊಡ್ಯೂಸರ್ ಆಮೇಲೆ ರಮೇಶ್ ಸರ್ ಸಿಕ್ಕಿದ್ರು ಇದು ಆ ಥರ ಜರ್ನಿ ಸ್ಟಾರ್ಟ್ ಆಗಿತ್ತು ಸೊ ನಮ್ಮ ಎಸ್ ಎಸ್ ಶೆಟ್ಟಿ ಅವರು ನಮಗೆ ತುಂಬಾ ಅದೇ ದೋಸ್ತು ಆದ ಆವಾಗಿಂದಲೂ ನಾವು ಮಾಡಬೇಕು ಅಂತ ಇದ್ವಿ ಈ ಇದರಲ್ಲಿ ಚಾನ್ಸ್ ಸಿಕ್ಕಿದೆ ನಮ್ಮ ಎಲ್ಲ ಒಂದು ಟೀಮ್ ಆಗಿ ಮಾಡೋಕ್ಕೆ ಮೇಯ್ನ್ಲಿ ಅಂದರೆ ನಮ್ಮ ರಾ ವಿಜಯ ರಾಘವೇಂದ್ರ ಸರ್ ಅವ್ರದ್ದು ಸಪೋರ್ಟ್ ತುಂಬ ಚೆನ್ನಾಗಿದೆ ನಮ್ಮ ಸಿನ್ಮಾಗೆ ಸೊ ಹಾಗಾಗಿ ಇದರಲ್ಲಿ ಬರುವಂಥ ಎಲ್ಲ ಟೀಮ್ ಎಲ್ಲ ಯಾರ್ಯಾರು ವರ್ಕ್ ಮಾಡಿದಾರೋ ಎಲ್ಲ ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಇದರಲ್ಲಿ ಅದಕ್ಕೆ ನಮ್ಮ ವಿಜಯ ಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ ಸೊ ಅಂದ್ರೆ ಮೀನ್ಸ್ ಅವ್ರನ್ನ ನೋಡಿ ಆಕ್ಟಿಂಗ್ ಅಲ್ಲಿ ಇರ್ಲಿ ಆಮೇಲೆ ಅವ್ರ ಬರೋ ಟೈಮಿಂಗ್ ಸೆನ್ಸ್ ಇರ್ಲಿ ಆಮೇಲೆ ಅವ್ರ ಡೆಡಿಕೇಶನ್ ತುಂಬಾ ಚೆನ್ನಾಗಿದೆ ಅದನ್ನೆಲ್ಲ ನೋಡ್ಕೊಂಡು ನಮಗೂ ಒಂದು ಸಪೋರ್ಟ್ ಆಗಿದೆ ಸೊ ಈ ಸಿನಿಮಾ ನೀವೆಲ್ಲರೂ ನೋಡಿ ಎಲ್ಲ ನಮ್ಗೆ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡಿ ಥಿಯೇಟರ್ ಬಂದು ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಇದು ಒಂದು ಥ್ರಿಲ್ಲರ್ ಫೈಟ್ ಫೈಟ್ಸ್ ತಂದು ಎಕ್ಸಲೆಂಟ್ ಆಗಿದೆ ನಮ್ಮ ಮಂಜು ಸರ್ ಥ್ರಿಲ್ಲರ್ ಮಂಜು ಸರ್ ಅವರು ಅವರು ಏನು ಅವರು ನಮ್ಗೊಂದು ಚಿಕ್ಕ ಇದು ಕೊಟ್ಟಿದ್ದಾರೆ ಅದು ಹೆಂಗ್ ಮಾಡಿಸ್ತಾರೆ ನಮ್ಗೆ ಫಸ್ಟ್ ನೋಡುವಾಗ ಭಯ ಆಗ್ತದೆ ಬಟ್ ಅವ್ರು ಮಾಡಿಸೋ ಇದರಲ್ಲಿ ನಮಗೆ ಏನು ಅನ್ಸಲ್ಲ ಅಷ್ಟು ಚೆನ್ನಾಗಿ ಮಾಡಿಸ್ತಾರೆ ಫೈಟಿಂಗ್ ಎಲ್ಲನೂ ಸೊ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ರಮಣ ಅವರು ಸ್ಕ್ರಿಪ್ಟು ತುಂಬ ಅದ್ಭುತವಾಗಿದೆ ನಮಗೆ ಈ ಕ್ಯಾರೆಕ್ಟರು ಮತ್ತೆ ಇದರಲ್ಲಿ ನಮ್ಮನ್ನು ಸೇರಿಸ್ಕೊಂಡಿದ್ದಕ್ಕೆ ನಮ್ಮ ಮೇಡಮ್ ಪ್ರೊಡ್ಯೂಸರ್ ಮೇಡಮ್ ಅವ್ರಿಗೂ ಭಾಗ್ಯ ಮೇಡಮ್ಗೂ ನನ್ನ ಹೃದಯ ಪೂರ್ವಕ ವಂದನೆಗಳು ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ ಕ್ಷಮೆ ಯಾಚಿಸ್ತಾ ಇದ್ದೀನಿ ಆ ಯಾವುದು ಪ್ರೆಸ್ ಮೀಟ್ಗೆ ನಾನು ಕಾಯಿಸ್ಬೇಕು ಅಥವಾ ಲೇಟಾಗಿ ಬರಬೇಕು ಅಂತ ಇದುವರೆಗೂ ಮಾಡಿದಿಲ್ಲ ಮುಂದಕ್ಕೆ ಮಾಡೋದು ಇಲ್ಲ ಆದ್ರೆ ಕೆಲವೊಮ್ಮೆ ಅನಿವಾರ್ಯತೆ ಅನ್ನೋದಿರೋದ್ರಿಂದ ಇರೋದ್ರಿಂದ ಇವತ್ತು ಸ್ವಲ್ಪ ಅಲ್ಲ ಜಾಸ್ತಿನೇ ತಡ ಆಗಿದೆ ಹಾಗಾಗಿ ನಾನು ಬಹಳ ಕ್ಷಮೆ ಕೇಳ್ತಾ ಇದ್ದೀನಿ ಮುಖ್ಯವಾಗಿ ರಮೇಶ್ ಅಣ್ಣ ಆಮೇಲೆ ಕೇಶವ್ ಸರ್ ಯಾಕಂದ್ರೆ ಅವರೆಲ್ಲ ಸುಮಾರು ನಮಗೆ ಒಂದು ತಿಂಗಳಿಂದ ಪ್ಲಾನ್ ಮಾಡ್ತಾ ಇದ್ವಿ ಇವಾಗ ಮಾಡಬೇಕು ಅವಾಗ ಯಾವಾಗ ಮಾಡ್ಕೊಂಡ್ಬಿಡ್ಬೇಕು ಪ್ರೊ ಪ್ರಮೋಷನ್ಗೆ ಅಂತ ಆದ್ರೆ ಸ್ವಲ್ಪ ಬಿಡುವಿಲ್ಲ ಅದಕ್ಕೆ ನನ್ನದೇ ಸಾಕಷ್ಟು ಕಾರಣಗಳಿರ್ತವೆ ಆದರೆ ಕಾರಣಗಳನ್ನೆಲ್ಲ ಬದಿಗಿಟ್ಟು ಸಿನಿಮಾನ ನೋಡಬೇಕು ಅನ್ನೋದನ್ನ ನಾನು ಕಲ್ತಿರೋದ್ರಿಂದ ಇವತ್ತು ನಾನು ಹೃತ್ಪೂರ್ಕವಾಗಿ ಪೂರ್ಕವಾಗಿ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ ಎಫ್ ಐ ಆರ್ ಬಗ್ಗೆ ನಾನು ಬಹಳ ಮುಖ್ಯವಾಗಿ ರಮೇಶ್ ಹೆಣಿಗೆ ಆಮೇಲೆ ಕೇಶ್ ಅವ್ರಿಗೆ ಆಮೇಲೆ ರಮಣ ಅವರಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಎಫ್ ಐ ಆರ್ ಅಂದ್ರೆ ಇವಾಗ ಆ ಟೈಟ್ಲ್ ಅಲ್ಲೇನೆ ಅದಕ್ಕೊಂದು ಸಣ್ಣ ಕುತೂಹಲ ಇದೆ ಏನಕ್ಕೆ ಎಫ್ ಐ ಆರ್ ಅಂತ ಇಡ್ತಾರೆ ಅಥವಾ ಸಿಕ್ಸ್ ಟು ಸಿಕ್ಸ್ ಅಂತ ಏನಕ್ಕೆ ಇಡ್ತಾರೆ ಅಂತ ಸೊ ಇಂಥ ಒಂದು ಕತೆ ಮಾಡ್ಬೇಕಾದ್ರೆ ಪಾತ್ರಗಳು ಯಾವ ತರ ಇರಬೇಕು ಆ ಪಾತ್ರದಲ್ಲಿ ನಾವೇನು ಹೀರೋ ವಿಲನ್ನು ಅಥವಾ ಏನು ಕರಿತೀವಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲಾ ಪಾತ್ರಗಳು ಬಹಳ ಮುಖ್ಯ ಆಗುತ್ತೆ ಸೊ ಹಾಗಾಗಿ ಒಂದು ನೆಗೆಟಿವ್ ಶೇಡ್ ಅಲ್ಲಿ ಅಥವಾ ಗ್ರೇ ಶೇಡಲ್ಲಿ ಯಾರು ಕಾಣಿಸ್ಕೋತಾರೆ ಅವರು ಬಹಳ ಚೆನ್ನಾಗಿ ತೆರೆ ಮೇಲೆ ಬಂದು ಅವರ ಕ್ಯಾರೆಕ್ಟರ್ ಬಹಳ ಅವರ ಕ್ಯಾರೆಕ್ಟರ್ ಬಹಳ ಬಿಗಿಯಾಗಿದ್ದಾಗ ಮಾತ್ರ ಒಂದು ಹೀರೋ ಕ್ಯಾರೆಕ್ಟರ್ಗಾಗಲಿ ಅಥವಾ ಒಂದು ಪೊಲೀಸ್ ಕ್ಯಾರೆಕ್ಟರ್ಗಾಗಲಿ ಬಹಳ ತೂಕ ಇರುತ್ತೆ ಅಂತ ಒಂದು ಅವಕಾಶನ ನನಗೆ ಕೊಟ್ಟಿದ್ದಾರೆ ಸೊ ಫಸ್ಟ್ ಆಫ್ ಆಲ್ ಯಶ್ ಶೆಟ್ಟಿ ಅವರಿಗೆ ನಾನು ಬಹಳ ಥ್ಯಾಂಕ್ಸ್ ಹೇಳಬೇಕು ಅವರು ಬಹಳ ಬಹಳ ಇಂಟೆನ್ಸ್ ಆಗಿ ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಆಮೇಲೆ ಕಥೆ ಹೇಳ್ಬೇಕಾದ್ರೆ ಹೇಳಿದ್ರು ಅಂದ್ರೆ ನನ್ನ ಇನ್ವಾಲ್ವ್ಮೆಂಟ್ ತರ ಇರಬೇಕು ಈ ಕಥೆಯಲ್ಲಿ ಹೇಗಿರುತ್ತೆ ಅಂತ ಸಮ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಮಾತುಕತೆ ಆಡ್ಕೊಂಡು ಸೀನ್ಗಳು ಹೋಗೋದು ನನ್ಗೆ ಈ ಸಿನಿಮಾದಲ್ಲಿ ಆತರ ಅಲ್ಲ ಫೈಟ್ ಮಾಡ್ಕೊಂಡ್ರೆ ಸೀನ್ ಮುಂದಕ್ಕೆ ಹೋಗ್ತಾ ಇರುತ್ತೆ ಸೊ ಅಷ್ಟು ಚೆನ್ನಾಗಿ ಸ್ಕ್ರೀನ್ ಪ್ಲೇನ ಆತರ ಮಾಡಿದ್ದಾರೆ ಆಮೇಲೆ ಥ್ರಿಲ್ಲರ್ ಮಂಜು ಮಾಸ್ಟರ್ ಇರೋದು ನಾನು ಒಂಥರ ಪುಣ್ಯ ನನ್ನ ಜೀವನದಲ್ಲಿ ಸಿಕ್ಕಿರೋ ನನಗೆ ಪುಣ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಮ್ಮನ್ನ ಬಹಳ ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರೋದನ್ನ ನೋಡಿರುವಂತಹ ನಮ್ಮ ಗುರುಗಳು ಥ್ರಿಲ್ಲರ್ ಮಂಜು ಮಾಸ್ಟರ್ ಮಾಸ್ಟರ್ ಯಾವ್ದಾರು ಸಿನಿಮಾದಲ್ಲಿ ಇದಾರೆ ಅಂತ ಹೇಳಿದ್ರೆ ನಮ್ಗೆ ಅದು ಫೈಟ್ ಸೀನ್ ಫೈಟ್ ಸೀನ್ ತರ ಮಾಡಲ್ಲ ಮಾಸ್ಟರ್ ಯಾವುದೋ ಒಂದು ಸಾಂಗ್ ಸೀನ್ ತರ ಮಾಡ್ತಾ ಇರ್ತಾರೆ ಆರಾಮಾಗಿ ತಮಾಷೆ ಮಾಡಿಕೊಂಡು ಸ್ಟ್ರೈನೇ ಕೊಡದೇನೆ ಅದು ಬರೀ ನಮಗೆ ಅಂತಲ್ಲ ಯಾರಿಗೂ ಸ್ಟ್ರೈನ್ ಕೊಡಲ್ಲ ಹೊಸೊಬ್ರಿಗೆ ಯಾರು ಫೈಟ್ ಮಾಡಕ್ ಬಂದಿರ್ತಾರೆ ಅವ್ರಿಗೂ ಕೂಡ ಒಂದು ಒಂದು ರೀತಿ ಅದನ್ನ ಹೂವನ್ನ ಮ್ಯಾನೇಜ್ ಮಾಡೋಂಗೆ ಮ್ಯಾನೇಜ್ ಮಾಡ್ತಾರೆ ಸೊ ನಾನು ಅವ್ರಿಗೆ ಸದಾ ಕಾಲ ಚಿರಋಣಿ ಥ್ರಿಲ್ಲರ್ ಮಂಜು ಮಾಸ್ಟರ್ಗೆ ಅಂಡ್ ಅಫ್ಕೋರ್ಸ್ ನಮ್ಮ ಬಾಂಡ್ ಇದಾರೆ ನಾವು ಬಹಳ ಪ್ರೀತಿಯಿಂದ ಬಾಂಡ ಬಾಣ ಕರಿತಾ ಇರ್ತೀವಿ ಅದು ಇನ್ನೂ ನೆನಪಿದೆ ಹಾರ್ಟ್ ಅಲ್ಲಿ ನಾವು ಕೆಲಸ ಮಾಡಿದ್ದು ಅವ್ರ ಅವರ ಜೊತೆ ಕೆಲಸ ಮಾಡಿದ್ರ ಅನುಭವ ನನಗೆ ಈಗಲೂ ಅಷ್ಟೇ ಅಂದರೆ ಬಹಳ ಹೊಸದಾಗಿದೆ ಯಾಕಂದ್ರೆ ಅವ್ರ ಯೋಚನೆ ಅಷ್ಟು ಹೊಸದಾಗಿತ್ತು ಅವರ ಎಕ್ಸಿಕ್ಯೂಷನ್ ಅಷ್ಟು ಹೊಸದಾಗಿತ್ತು ಅವಾಗ ಅವಾಗ ರೇಗಿಸ್ತಾ ಇರ್ತೀನಿ ಯಾವಾಗ ಮಾಡೋಣ ಹಾರ್ಟ್ ಬೀಟ್ಸ್ ಆವಾಗ ಬಡ್ದಿದ್ದು ಹೃದಯ ಇನ್ನೂ ಬಡಿತಾನೆ ಇಲ್ವಲ್ಲ ಅಂತ ಬಟ್ ಅಫ್ಕೋರ್ಸ್ ಮಾತುಕತೆ ಇರುತ್ತೆ ಪ್ರಯತ್ನಗಳಿರುತ್ತೆ ಮುಂದೆ ಕೆಲಸ ಮಾಡ್ತೀನಿ ನೀವು ಕೂಡ ಆಗಲಿ ಅಂತ ಹೇಳ್ಬಿಟ್ಟಿದ್ದೀರಾ ಸೊ ಅದು ಅದಕ್ಕೆ ಬೇರೆ ಆಪ್ಷನ್ ಇಲ್ಲ ಅಂತ ನಾನು ಅನ್ಕೋತೀನಿ ಹೌದು ಹೌದು ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಸರ್ ಯಾವುದೇ ಸೀನಲ್ಲೂ ಕೂಡ ಅಂದ್ರೆ ಅವ್ರು ಹೇಳಿದ್ ನಿಜ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ರೆ ಸಿನಿಮಾಟೋಗ್ರಾಫರು ಮ್ಯೂಸಿಕ್ ಡೈರೆಕ್ಟರ್ ನಾಗೇಂದ್ರ ಸರ್ ಎಡಿಟರ್ ಎಲ್ರು ಎಲ್ಲರ ಒಂದು ದೃಷ್ಟಿಕೋನನು ಒಂದೇ ತರ ಆಗಿದಾಗ ಸಿನಿಮಾ ಆಗೋದು ಬಹಳ ಅನುಕೂಲ ಆಗುತ್ತೆ ಅಂಡ್ ರಮೇಶ್ ಅಣ್ಣನ ಅಂಥವ್ರಿಗೆ ಸಿನಿಮಾದ್ರ ಇನ್ವಾಲ್ವ್ಮೆಂಟ್ ಬಹಳ ಮುಖ್ಯ ಯಾಕಂದ್ರೆ ಹೊಸ ನಿರ್ಮಾಪಕರು ಬರ್ತಾರೆ ಅವ್ರಿಗೆ ಬಹಳ ಎಕ್ಸೈಟ್ಮೆಂಟ್ ಇರುತ್ತೆ ಎಂಥೂಸಿಯಾಸಮ್ ಇರುತ್ತೆ ಆದ್ರೆ ಸಿನಿಮಾ ಗೊತ್ತಿರೋರು ಬರಬೇಕು ಸಿನಿಮಾದ ಸೂಕ್ಷ್ಮತೆಗಳು ಗೊತ್ತಿರೋರು ಬರಬೇಕು ಅವಾಗ ಅವ್ರ ಜೊತೆ ಕೆಲಸ ಮಾಡಿದಾಗ ಸಿನಿಮಾ ಎಷ್ಟು ಮಟ್ಟಿಗೆ ಅದನ್ನ ಪ್ರಮೋಟ್ ಮಾಡಬೇಕು ಅದನ್ನ ಯಾವ ರೀತಿ ಅದನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋ ಶ್ರಮ ಎಲ್ಲ ಅವ್ರನ್ನ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ ತುಂಬ ತುಂಬ ಎಲ್ರು ಎಲ್ರಿಗೂ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆಮೇಲೆ ಇವಾಗ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ದಯವಿಟ್ಟು ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ ದಯವಿಟ್ಟು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ ಅನ್ನೋ ಥರ ಆಗ್ಬಿಟ್ಟಿದೆ ಸಿನಿಮಾ ಮಾಡದೆ ಥಿಯೇಟ್ರಿಗೆ ಸಿನಿಮಾ ಅಂತ ಮಾಡೋದು ಒಂದು ಕನ್ನಡ ಸಿನಿಮಾ ಒಂದು ಕಮರ್ಷಿಯಲ್ ಸಿನಿಮಾ ಏನಕ್ಕೆ ಮಾಡ್ತೀವಿ ಥಿಯೇಟ್ರಿಗೆ ಅಂತ ಮಾಡ್ತೀವಿ ಆದರೆ ಪರಿಸ್ಥಿತಿಗಳು ಆ ಥರ ಆಗಿರೋದ್ರಿಂದ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಆದರೆ ನನಗೆ ಆ ಥರ ಕೇಳ್ಕೊಳ್ಳೋ ಕೇಳ್ಕೊಳ್ಳೋದಂದ್ರೆ ನನಗೊಂದು ಸ್ವಲ್ಪ ಹಿಂಸೆ ಆಗುತ್ತೆ ಯಾಕಂದರೆ ಎಲ್ಲರೂ ಭಾಳ ಪ್ರಾಮಾಣಿಕವಾಗಿ ಭಾಳ ಇಷ್ಟಪಟ್ಟು ಕೆಲಸ ಮಾಡಿರ್ತೀವಿ ಅದು ನಮ್ಮ ಸಿನಿಮಾ ಅಂತಲ್ಲ ಪ್ರತಿಯೊಬ್ಬರು ಕೂಡ ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳೋದು ಮಾತ್ರ ನಾನು ಇಷ್ಟಪಡ್ತೀನಿ ಯಾಕಂದರೆ ಜನರಿಗೆ ಆ ಅಭಿರುಚಿ ಬೆಳಿಬೇಕು ಅಂದರೆ ಥೇಟ್ರಿಗೆ ಹೋಗಿ ನಾನು ಈ ಸಿನಿಮಾ ನೋಡಬೇಕು ಥಿಯೇಟ್ರಿಗೆ ನೋಡಿ ಥೇಟ್ರಿಗೆ ಹೋಗಿ ನಾ ಇದರ ಅನುಭವ ಪಡಿಬೇಕು ಅಂತ ಹಾಗಾಗಿ ಇದುವರೆಗೂ ನಮ್ಮನ್ನು ಪ್ರೋತ್ಸಾಹಿಸ್ಕೊಂಡೇ ಬಂದಿದ್ದೀರಿ ಇದುವರೆಗೂ ನಮ್ಮನ್ನು ನಮಗೆ ಮಾರ್ಗದರ್ಶನ ಮಾಡಿಕೊಂಡೇ ಬಂದಿದ್ದೀರಿ ಇನ್ನು ಮುಂದೆ ಕೂಡ ಇದೇ ಮಾರ್ಗದರ್ಶನ ಇರಲಿ ಅಂತ ಕೇಳಿಕೊಂಡು ನಿಮ್ಮೆಲ್ಲರ ಆಶೀರ್ವಾದವನ್ನು ನಾನು ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ